যা করি যা

ತುಂಬಾ ಹೋರಾಟ ನಡೀತಾ ಇದೆ ಬೆಂಗಳೂರು ದಿವಸ

ಘಟನೆ ಆಗೈತಿ ನಾನು ಕೈ ನೀವು ಯಾವ ಸೆಕ್ಷನ್ ಮೇಲೆ ಮಾಡಿದ್ರೆ ಯಾವೆಕ್ಷನ್ ಅರೆಸ್ಟ್ ಮಾಡಿದ್ರೆ ಹೋರಾಟಿ ಕಾನೂನು ಬಾರ ನಡ್ಕೋಬೇಡಿ ದಯವಿಟ್ಟು ಕಾನೂನು ಪ್ರಕಾರ ನಡ್ಕೊಳ್ಳಿ ನಾನು ಮೂರು ಸಾರಿ ಶಾಸಕನಾಗಿರೋನು ಕಾನೂನು ಮಾಡೋ ಕಾನೂನು ಮಾಡೋ ಸ್ಥಾನದಲ್ಲಿ ಕೂತ್ಕೊಂಡು ನಾನು ಯಾವ ಶೆಕ್ಷನ್ ನೀವು ಯಾವ ಸೆಕ್ಷನ್ ಅಲ್ಲಿ ಹೇಳಿದ್ರು ನನಗೆ ಹೇಳಿ ಹೇಳಿದ ಯಾವ ಸೆಕ್ಷನ್ ಯಾವ ರೈತರೇ ರೈತರ ಮಕ್ಕಳೇ ಆಕಳು ಕೆಚ್ಚಿದ್ದಾರೆ ಆಕಳಿ ಕೆಚ್ಚ ಸಾಂಕೇತಿಕವಾಗಿ ಹೋರಾಟ ಮಾಡ್ತಾರೆ ರಾಜ್ಯ ತುಂಬಾ ಯಾರಿಗೆ ರೈತರಲ್ಲಾಕ್ ಹೇಳ್ಬೇಕು ನಿಮ್ಗೆ ಹೇಳ್ ಮಾಡ್ಬೇಕಂತಿದ್ಯಾ ಎಲ್ಲಿದೆ ಕಾನೂನು ನಿಮಗೆ ಹೇಳಬೇಕಂತ ಎಲ್ಲಿದೆ ಕಾನೂನು ನಿಮಗೆ ನಿಮ್ಗೆ ಹೇಳಬೇಕಂತ ಎಲ್ಲಿದೆ ಕಾನೂನು ರಕ್ಷಣೆ ಕೊಡ್ಬೇಡ ಒಂದ್ ನಿಮಿಷ ನಿಮಗ್ ರಕ್ಷಣೆ ಕೊಡ್ಬೇಕಲ್ಲ ಶಾಸಕರಿಗೆ ಕೊಡಿ ಏನೋ ಒಂದ್ ನಿಮಿಷ

ಬಂದ್ ಕೇಳಕ್ ಅಧಿಕಾರ ಇಲ್ಲ ಹಕ್ಕಿಲ್ಲ ನೋಡ್ರಿ ನಾನು ಇಲ್ಲ ಮೂರ್ ಸರಿ ಎಮ್ ಹೇಳಿ ಹೇಳ್ರಿ ಕಳ್ತೀನಿ ನೀವೇ ಒಳಗ್ ಕಳಿಸ್ತೀರಾ ಕಳ್ಸಿ ನೋಡ್ರಿ ನನಗ್ ಹೇಳ್ಬೇಕು ನಾ ಹೇಳೋವರೆಗೆ ಹೋಗಲ್ಲ

ನೋಡ್ರಿ ಒಂದ್ ನಿಮಿಷ ರೀ ಎಲ್ಲಿ ಹೋಗ್ತಾರೆ ನಾನು ಎಂ ಎಲ್ ಇದ್ದಾಗ ಹತ್ ಸರಿ ಬಂದ್ರೆ ಒಂದ್ ನಿಮಿಷ ತಿಪ್ಪಾರೆಡ್ಡಿ ಅವರೇ ತಿಪ್ಪಾರೆಡ್ಡಿ ಅವ್ರ ಒಂದ್ ನಿಮಿಷ ಕೇಳ್ರಿ ನಾನ್ ಎಂ ಎಲ್ ಆಗಿದ್ರೆ ಏನ್ ಮಾಡ್ತಿದ್ದೆ ಗೊತ್ತಾ ಅವ್ರನ್ನ ಒಳಗಡೆ ಕೂಡ್ಸಿ ಶಂಕರಾಂತಿ ಒಬ್ಬರು ಸ್ವೀಟ್ ಕೊಟ್ಟು ಒಳ್ಳೆ ಕೆಲಸ ಮಾಡ್ತಿದ್ರಿ ಮಾಡಿ ಅಂತ ಹೇಳಿ ಕಳ್ಸಿದ್ದೆ ನಾನು ಮನೆ ನಾನು ಇದೆ ನೋಡ್ರಿ ಒಂದ್ ನಿಮಿಷ ಐತಿ ತಿಪ್ಪಾರೆಡ್ಡಿ ನಾನು ಒಂದೊಂದ್ ನಿಮಿಷ ರೀ ನಂದು ಇದೇ ಅಧಿಕೃತ